ಮಕ್ಕಳದು ಎಂತ ಕೆಡಗಾಲ, ಕುತ್ತಿಗೆಗೆ ಇಟ್ಟಂಗೋ ಕುಡುಗೋಲ. ಕುಡುಕ ಗಂಡನ ಜೋಡಿ ಬಾಳೆ ಮಾಡೋದು ಅಂದರ ಕಣ್ಣೀರ ಕೂಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸೋದು ಅಂದರ ಕಣ್ಣೀರ ಕೂಳ ರಾತ್ರಿ ಹಗಲ.
ಅಂತ ಕೆಡಗಾಲ ಕುತಗೆಗೆ ಎಟ್ಟಂಗ ಕೊಡಗೋಲ, ಅಂತ ಕೆಡಗಾಲ ಕುತಗೆಗೆ ಎಟ್ಟಂಗ ಕೊಡಗೋಲ, ಕೊಡಕ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳರ ತರೆ ಆಗಲ. ಕೊಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳರ ತರೆ ಆಗಲ.
ಆ ಜಗದ ಸುದ್ದಿನ ತಗದ ಹೇಳತೀನಿ, ಮಾಡಬ್ಯಾಡ್ರಿ ದೈವ ನೀವು ಗಲ್ಲಬಾಲ. ಕುಷ್ಟಗಿ ತಾಲೂಕದಾಗ ಕೆಟ್ಟ ಘಟನೆ ನಡೀತೋ, ಕರ್ನಾಟಕ ಕೊಪ್ಪಳ ಜಿಲ್ಲಾ. ಹೆಣ್ಣ ಮಗಳು ಹುಟ್ಟಿ ತಂದೆಗೆ ಬಾಳ ಎದೆ ಚೆಲ್ಲ. ವಯಸ್ಸಿನ ಹೆಣ್ಣು ಮಗಳಿಗೆ ಮನೆಯಾಗಿಟ್ಟುಕೋದು ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಗುಲ್ಲ. ಬ್ಯಾಳದ ಮಗಳಿಗೆ ಮನೆಯಾಗಿಟ್ಕೋದು ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಇಲ್ಲ. ಯವ್ವ ಕುಡುಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಅಂತ ಕೆಡಗಾಲ ಕೊತ್ತಗೆಗೆ ಎಟ್ಟಂಗೋ ಕೊಡಗೋಲ, ಅಂತ ಕೆಡಗಾಲ ಕೊತ್ತಗೆಗೆ ಎಟ್ಟಂಗೋ ಕೊಡಗೋಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳರ ತರೆ ಆಗಲ. ಹುಡದ ಗಂಡನಗು ಜೀವನ ಮಾಡುದಂದ್ರ ಕಣ್ಣೀರ ಕುಳರ ತರೆ ಆಗಲ.
ಏ ಹಳ್ಳಿ ಊರಾಗ ಒಂದು ಒಳ್ಳೆ ಮನೆತನ ಬಂತ, ಕೂಡ್ಯಾರ ಗುರು ಹಿರಿಯರು ಎಲ್ಲ. ಮನಿತನ ಪದ್ಧತಿಯಾಗು ಹುಡುಗನ ನೋಡ್ಯಾರ ಯಾವ ಏನು ಚಟ ಇಲ್ಲ. ಗುರುವ ಹಿರಿಯರು ಕೂಡಿ ಹುಡುಗ ಹುಡುಗಿ ಒಪ್ಪಿದ ಮ್ಯಾಲ ಗಂಡನ ಮನೆಗೆ ಕಳಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಗಂಡನ ಮನೆಗೆ ಕಳಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕೆಡಗಾಲ ಕೊತ್ತಗೆಗೆ ಎಟ್ಟಂಗ ಕೊಡಗಾಲ, ಅಂತ ಕೆಡಗಾಲ ಕೊತಗೆಗೆ ಎಟ್ಟಂಗ ಕೊಡಗೋಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡಿದರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡದ ಗಂಡನ ಜೋಡಿ ಜೀವನ ಮಾಡೋದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಏ ಚಂದಾಗಿ ಸಂಸಾರ ನಡೆದಾದ ಕೇಳರಿ, ಬೆರೆಸಿದಂಗ ಸಾಕರಿ ಹಾಲ. ಮದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ ಒಂದು ಸಾಲ. ಎಂಟು ಮಂದಿ ಗೆಳೆಯರು
ಎಲ್ಲರ ಗಣದಾಗ
ಪಾರ್ಟಿ ಮಾಡ್ಯಾರಪ್ಪ.
ಮ್ಯಾಲಿಂದ ಮ್ಯಾಲ.
ಕುಡಿಯೋದು ತಿನ್ನೋದು ಚಟ ಬಿತ್ತು ಹುಡುಗಾಗ, ನಡೆಯೋ ಬಂಡಿಗೆ ಮುರಿದಂಗೋ ಕೀಲ. ಕುಡಿಯೋದು ತಿನ್ನೋದು ಚಟ ಬಿತ್ತು ಹುಡುಗಾಗ, ನಡೆಯೋ ಬಂಡಿಗೆ ಬಿಚ್ಚಿದಂಗೋ ಕೀಲ. ಯವ್ವ ಕುಡಕ ಯಪ್ಪ ಕುಡಕ, ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಅಂತ ಕಡಗಾಲ ಕೊತಗೆಗೆ ಎಟ್ಟಂಗ ಕೊಡಗೋಲ. ಅಂತ ಕಡಗಾಲ ಕೊತಗೆಗೆ ಎಟ್ಟಂಗ ಕೊಡಗೋಲ. ಕುಡುಕ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕುಡುದು ಬಂದು ಮನೆ ಮಂದಿಗೆ ಬೈತಾನ, ತಾಯಿ ತಂದೆ ಬಿಡಲಿಲ್ಲ ಸೈಲ. ಹೆಂಡತಿನ ಕರ್ಕೊಂಡು ಬ್ಯಾರೆ ಇರುವಂತ ಮಾಡಿಕೊಟ್ಟರ ಹೊಲ ಮನಿ ಪಾಲ. ಎರಡ ವರ್ಷದಾಗ
ಹೊಲಮನೆ ಮಾರ್ಗದ
ಉಳಿಯಲಿಲ್ಲ.
ಮರ್ಯಾದೆ ಚೀಲ.
ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡು ಸಾಲ. ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡು ಸಾಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಆ ಕುಡುಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಅಂತ ಕಡಗಾಲ ಕುತ್ತಿಗೆಗೆ ಎತ್ತಂದು ಕೊಡಗೋಲ. ಅಂತ ಕಡಗಾಲ ಕುತ್ತಿಗೆಗೆ ಎತ್ತಂದು ಕೊಡಗಾಲ. ಕುಡುಕ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡದ ಗಂಡನ ಜೋಡಿ ಜೀವನ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಏ ಅಷ್ಟರೊಳಗ ಎರಡು ಮಕ್ಕಳು ಹುಟ್ಟ್ಯಾವ, ರೂಪದಲ್ಲಿ ಅವು ಬಲು ಮಿಗಿಲ. ಹೊಟ್ಟಿ ಹಸದು ಮಕ್ಕಳು ಹೊರಳಾಡಿ ಎಳತಾವ, ತಿಲ್ಲಕ್ಕ ಇಲ್ಲದೆ ರಾತ್ರಿ ಹಗಲ. ಮಕ್ಕಳ ನೋಡಿ ತಾಯಿ ಬಿತ್ತಂಗ ಹೊರದ ಕುಂದ್ರಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗಿ ಅದ ಮೈ ತೊಗಲ. ಏ ಸರದ ಕುಂದ್ರಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗಿ ಅದ ಮೈ ತೊಗಲ. ಯವ್ವ ಕುಡಕ ಯಪ್ಪ ಕುಡಕ ಏ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಆ ಕುಡದ ಗಂಡನ ಜೋಡಿ ಜೀವನ ಸಾಗಿಸೋದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಅಂತ ಕಡಗಾಲ ಕುತ್ತಿಗೆಗೆ ಎತ್ತಂದು ಕೊಡಗಾಲ. ಅಂತ
ಅವ್ವ.
ಕೆಡಗಾಲ ಜೊತೆಗೆ ಎತ್ತಂಗ ಕೊಡಗಾಲ ಕುಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕೊಳ ರಾತ್ರಿ ಹಗಲ. ಕುಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕೊಳ ರಾತ್ರಿ ಹಗಲ.
ಹಗಲಿರುಳು ದುಡಿದು ತಾಯಿ ಹಳ್ಳಿ ಊರಾಗ ಒಳ್ಳೆ ಮನೆತಾನ, ಮನೆತಾನದೊಳಗ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ.
ಹೌದಾ?
ಬಾಳ ದಿವಸದ ಮ್ಯಾಗ ಮನ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಳು.
ಹೌದಲ್ರಿಪ್ಪ.
ತಾಯಿ ತಂದೆಗೆ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು, ಆಯಿ ಮುತ್ತೆಗೆ ಖುಷಿ ಆಯ್ತು.
ಖುಷಿ ಆಯ್ತ್ರಿಪ್ಪ.
ಆ ಮಗಳು ನೋಡಿ ಅಷ್ಟು ಖುಷಿ ಪಟ್ರು.
ಹೌದಾ?
ಅದೇ ಮಗಳಿಗೆ ಹೂ ಬೆಳೆಸದಂಗ ಬೆಳೆಸಿದ್ರು.
ಹೌದು ಹೌದು.
ಎಲ್ಲರೂ ಪ್ರೀತಿ ಪ್ರೇಮದಿಂದ ಬೆಳೆಸಿದ್ರು.
ಹೌದಾ?
ಆ ಹೆಣ್ಣು ಮಗಳು ದೊಡ್ಡಕ್ಕೆ ಆದಳು, ಪ್ರಾಯಕ್ಕೆ ಬಂದಳು.
ಪ್ರಾಯಕ್ ಬಂದ್ರು.
ಪ್ರಾಯಕ್ಕೆ ಬಂದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಯ್ತು, ಆಯಿ ಮುತ್ಯಾಗ ಚಿಂತೆ ಆಯ್ತು, ಬಂಧು ಬಳಗಕ್ಕೆ ಚಿಂತೆ ಆಯ್ತು.
ಏನತ್ರಿಪ್ಪ?
ಯಾಕಂತ ಕೇಳಿದ್ರ, ಆ ಹೆಣ್ಣು ಮಗಳಿಗೆ ಹೂ ಬೆಳೆಸದಂಗ ಬೆಳೆಸೀವಿ.
ಯಾಕ್ರಿ? ಹೌದು.
ಒಬ್ಬಕ್ಕಿನ ಹೆಣ್ಣು ಮಗಳದಳ ನಮ್ಮ ಮನ್ಯಾಗ.
ಹೌದು.
ಎಂತ ಮಗಳಿಗೆ ಎಂತ ಹುಡುಗ ಸಿಗುತ್ತಾನ ಹೇಳಿ ಚಿಂತೆ ಆಗಿ ಅವರು ಚಿಂತೆ ಮಾಡ್ತಿದ್ರು ಅವರು.
ಹಾ ಹೌದು.
ಈಗಿನ ಕಾಲಮಾನದೊಳಗ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಹೌದು ಹೌದು.
ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರನೇ ಸಿಕ್ಕರ್ ಸಾಕತ್ತೇಳಿ ಹಿಂಗ ಮಾತಾಡ್ತಿದ್ರು.
ಹೌದು.
ಆ ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಬತ್ರಿಪ್ಪ ಮನೆಗೆ.
ಹುಡುಗಗೊಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ.
ಸೋಪ್ ಕೊಟ್ರ ಕಿಸೆದಾಗ ಹೈಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ. ಅಟ್ಟು ನೀಟಾಗಿದ್ದವ.
ಹೌದು ಹೌದು.
ಅಟ್ಟು ಚಲೋ ಇದ್ದ.
ಹೌದು.
ಹುಡುಗ ಹುಡುಗಿ ಕಡೆಯವ್ರಿಗೆ ಪಾಸ್ ಆದ.
ಹಾ.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಟ್ಟು ಕೊಟ್ಟು ಲಗ್ನ ಮಾಡಿದ್ರು.
ಮಾಡಿದ್ರಿಪ್ಪ.
ಆ ಲಗ್ನ ಮಾಡಿ ಮಗಳಿಗೆ ಕಳಿಸುವಂತ ಸಮಯದೊಳಗ ತಾಯಿ ತಂದೆ ಆಯಿ ಮುತ್ತೆ ಹೇಳ್ತಾರ, ಯವ್ವಾ, ಇದು ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ.
ಏನತ್ರಿ? ಓ ಅಲ್ಲ ಅಲ್ಲ.
ನಿನ್ನ ಗಂಡನ ಮನಿ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಹೌದು.
ಅತ್ತಿ ಮಾವನ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವರತ ತಿಳಿ.
ಹೌದು.
ಏನೇ ಕಷ್ಟ ನಷ್ಟಗಳು ಬಂದ್ರು ಕೂಡ ಅದೇ ಮನ್ಯಾಗ ನೀ ಗಳಿಬೇಕವ. ನೀ ಕಷ್ಟ ಅದ ಅಂತೇಳಿ ದಯವಿಟ್ಟು ತವ್ರ ಮನೆಗೆ ಹೋಗಿ ಬರ್ಲಕ್ ಹೋಗ್ಬೇಡ ಅಂತೇಳಿ ಕೈ ಮುಗಿದು ಮಗಳಿಗೆ ಕಳಿಸಿದ್ರು.
ಕಳ್ಸುದ್ರಿಪ್ಪ.
ಯಾಕಾಗಲ್ಲಪ್ಪ, ನಿಮ್ಮ ಹೆಸರು ತರ್ತೀನಿ ನಾನು.
ಹೌದು.
ಈ ಮನೆತನ ಹೆಸರು ತರ್ತೀನಿ ನಾನು.
ಹಾ.
ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ನೋವು ಬರ್ಲಿ, ಈ ಮನೆಗೆ ನಾ ಬರಲ್ಲಪ್ಪ ಅಂತಂದಳು.
ಹೌದು. ಹಾ. ಹೌದೌದು.
ಹೇಳಿ ಗಂಡನ ಮನೆಗೆ ನಡ್ಲಿಕ್ಕೆ ಮನೆಗೆ ಬಂದಳು.
ಬಂದ್ರು.
ಕರೆ ಎಲ್ಲಾ ಮುಗಿತು.
ಮುಗೀತು.
ದೇವ್ರು ಮುಗಿದು, ದಿಂಡ್ರು ಮುಗಿದು, ಎಲ್ಲಾ ಮುಗೀತು.
ಮುಗೀತು.
ಮುಗಿದ ಕೂಡಲೇ ಹೆಂಡ್ರಿ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ.
ಏ ಇಲ್ರಿಪ್ಪ, ಕೆಲ್ಸಕ್ಕೆ ಹೋಗಬೇಕಲ್ಲ.
ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹೌದು.
ಗಂಡ ಹೇಳ್ತಾನ, ನೋಡು ನಾ ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಟಾಟಾ ಮಾಡಿ ಹೊಂಟ.
ಏನತ್ತ? ಹೊಂಟ.
ಆ ಕಂಪನಿ ಒಳಗ ಏಳು ಮಂದಿ ದೋಸ್ತರು ಇದ್ರು.
ಯಾರಿಗೆ? ಅವನಿಗೆ.
ಅವನಿಗೆ.
ಹೌದು.
ಇವನಿಗೆ ಹಿಡ್ಕೊಂಡು ಎಂಟು ಮಂದಿ.
ಹೌದು.
ದೋಸ್ತರು ಕೇಳ್ತಾರ, ಏ ದೋಸ್ತ,
ಏನತ್ರಿ?
ಹಾ.
ಲಗ್ನ ಪಾರ್ಟಿಯರೇ ಭಾರಿ ಆಯ್ತು, ಲಗ್ನರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರು ಅವರು.
ಭಾರಿ ಆಯ್ತು, ಹೌದು. ಹೌದು.
ಇವ ಲಗ್ನ ಆಗಿರ್ತಕ್ಕಂಥ ಹೇಳ್ತಾನ, ಏ ಅದು ಎಷ್ಟು ಕೆಲಸ ರೋ, ಕಿಸಿಯಾದಾಗ ಹತ್ತು ಸಾವಿರ ರೂಪಾಯಿ ಅದಾವ, ಸಾಹೇಬ್ರಿಗೆ ಹೇಳಿ ರಜೆ ಹಾಕೋನು, ಈ ಸದ್ಯ ಪಾರ್ಟಿ ಮಾಡ್ಲಿಕ್ಕೆ ಹೋಗೋಣ ಅಂತ ಹೇಳಿ ಸಾಹೇಬ್ರಿಗೆ ಹೇಳಿ ರಜೆ ಹಾಕಿ ಪಾರ್ಟಿ ಮಾಡಕ್ ಹೋದ್ರು.
ಏನತ್ರಿ? ಹತ್ತು ಸಾವಿರ ರೂಪಾಯಿ ಅದಾವ. ಹೌದು. ಹೋದ್ರು,
ದಾರು ತಂದ್ರು, ಖಂಡ ತಂದ್ರು, ಎಲ್ಲಾ ತಂದ್ರು.
ತಂದ್ರು,
ಎಂಟು ಗ್ಲಾಸ್ದಾಗ ದಾರು ಹಾಕಿದ್ರು.
ಹೌದು ಹೌದು.
ಎಂಟನೇ ಗ್ಲಾಸ್ ತಂದು ಆ ಲಗ್ನ ಆದವನ್ ಮುಂದೆ ಇಟ್ರು. ಲಗ್ನ ಆದವನ್ ಹೇಳ್ತಾನ, ದೋಸ್ತ ನನಗ ಬೇಡ, ನೀವೇ ಕುಡೀರಿ ಅಂತ ಹೇಳ್ದ.
ಏನತ್ರಿ? ಕುಡ್ರಿ ಅಂದ.
ಏಳು ಮಂದಿ ದೋಸ್ತರು ಹೇಳ್ತಾರ ಅವರು, ಏ ನಾನು ನೀವು ದೋಸ್ತರು ಇದ್ದೀವಿ, ಪ್ರಾಣ ಸ್ನೇಹಿತರಿದ್ದೀವಿ, ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರೆ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ರು ಅವರು.
ಹೌದು. ಇದ್ದೀವ, ಹೌದು. ಕ್ಯಾನ್ಸಲ್ ಅಂದ್ರು ಅವರು.
ದಾರು ಚೆಲ್ತೀವಿ, ಖಂಡ ಇಲ್ಲೇ ಹಾಳು ಮಾಡ್ತೀವಿ ಅಂತ ಹೇಳಿದ್ರು.
ಹೌದು.
ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು, ಅದೊಂದು ಗ್ಲಾಸ್ ಕುಡ್ದ, ಹಿಂಗ ಐದಾರು ಗ್ಲಾಸ್ ಹಾಕಿದ್ರು.
ಕುಡ್ದ, ಹಾಕಿದ್ರು, ಹೌದು.
ನಿಶೆ ಹೆಚ್ಚಾಯ್ತು, ಚಿತ್ತ ಹಾರಿ ಬಿತ್ತು ಕಂಪನಿ, ತಾಕತ್ ಕಡಿಮೆ ಇತ್ತು, ಚಿತ್ತ ಹಾರಿ ಬಿತ್ತು.
ಕಂಪನಿ ಬಿತ್ರಿಯಪ್ಪ. ಹೌದು. ಹಾ.
ಹೆಣ ತಂದಂಗ ತಂದು ಮನ್ಯಾಗ ಒಕ್ಕಡೆ ಹೋದ್ರು.
ಹೌದು.
ಹೋದ್ರು ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಹೌದು.
ಮೇ ತಿಂಗಳ ಮುಗಿಯಾರ್ದಾಗ ನಾಲ್ಕು ದಿನ ಬಿಟ್ಟು ಒಬ್ಬಂದು ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದು ಲಗ್ನ, ಹಿಂಗ ಎಂಟು ಮಂದಿ ಲಗ್ನ ಆಗಿ ಹೋಯ್ತು. ಎಂಟು ಪಾರ್ಟಿ ಅದು, ಲಗ್ನ ಪಾರ್ಟಿ ಅದು.
ಎಂಟು ಪಾರ್ಟಿ ಆದ್ರಿಯಪ್ಪ. ಹೌದು.
ಪಾರ್ಟಿ ಅದು ಮೊದಲು ಲಗ್ನ ಆಗಿರ್ತಕ್ಕಂಥ ಹುಡುಗ ದಾರು ಕುಡಿಯೋ ಚಟ ಫುಲ್ ಬಿತ್ತು, ಸಂಪೂರ್ಣ ಬಿತ್ತು.
ಸಂಪೂರ್ಣ ಬಿತ್ರಿಯಪ್ಪ. ಹೌದು.
ದಾರು ಕುಡಿದ್ರೆ ನಿದ್ದೆ ಹತ್ತಿತ್ತು ಇವನಿಗೆ, ದಾರು ಕುಡಿದ್ರೆ ತಿರುಗಾಡಕ್ ಬರ್ತಿತ್ತು.
ಹೌದು. ಹಾ.
ಅಟ್ಟು ದಾರು ಕುಡ್ಲಿಕತ್ತ ಮೈ ಉಡ್ತು.
ಮೈ ಉಂಟು. ಹೌದು.
ಅಂತ ಸಮಯದೊಳಗ ಬಂಗಾರಂತ ಎರಡು ಮಕ್ಕಳು ಹುಟ್ಟುದು.
ಹೌದು.
ದಿನಾಲು ಹೆಂಡತಿ ಹೊಡಿತಿದ್ದ, ತಾಯಿ ತಂದಿಗೆ ಬೈತಿದ್ದ.
ಹೌದು.
ತಾಯಿ ತಂದೆ ವಿಚಾರ ಮಾಡ್ತಾರ, ಇವ ಇನ್ನ ಸಣ್ಣವದಾನ, ಇವನಿಗೆ ಸಂಸಾರ ಹಾದಿ ಗೊತ್ತಿಲ್ಲ, ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಬೇಕಂತೇಳಿ ಇಪ್ಪತ್ತು ಎಕರೆ ಹೊಲ ಅವನ ಹೆಸರಿಗೆ ಮಾಡಿ ಒಂದು ಬಿಲ್ಡಿಂಗ್ ಮನಿ ಅವನಿಗೆ ಕೊಟ್ಟು ಬ್ಯಾರೆ ಹಾಕಿದ್ರು.
ಏನತ್ರಿ? ಹೌದು. ಗೊತ್ತಿಲ್ಲ. ಬೇರೆ ಹಾಕಿದ್ರು.
ಸಂಸಾರ ಬೆನ್ನಿಗೆ ಹತ್ತಲಿ ಅಂತೇಳಿ.
ಹತ್ಲೆ ಅಂತೇಳಿ.
ಖರೆ ಇವೇನು ಸಂಸಾರ ಬೆನ್ನಿಗೆ ಹತ್ತಲಿಲ್ಲ, ಇವ ದಾರದ ಬೆನ್ನಿ ಹತ್ತದ.
ಹೌದು ಹೌದು.
ಎರಡೇ ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬಾ ಸಾಲ ಮಾಡ್ದ, ಯಾರು ಹತ್ತು ರೂಪಾಯಿ ರೊಕ್ಕ ಕೊಡಲಾದ್ರು.
ಹೌದು ಹೌದು.
ಅಟ್ಟು ವಜ್ಜೆ ಅದ.
ವಾಜ್ಯ ಆದ್ರಿಪ್ಪ.
ಒಂದ್ ದಿವ್ಸ ಹೆಂಡತಿಗೆ ಬಂದು ಕೇಳ್ತಾರ, ನೋಡು ನನಗೆ ದಾರು ಕುಡಿದ್ರೆ ಕೈಕಾಲೊಳಗೆ ಶಕ್ತಿ ಬರ್ತದ, ದಾರು ಕುಡಿಲ್ಲ ಅಂದ್ರೆ ತಿರ್ಗಾಡಕ್ ಬರಂಗಿಲ್ಲ, ನನಗ್ ದಾರು ಕುಡಿಯಂಗೆ ಆಗ್ಯದ, ನಿನ್ನ ಬಲ್ಯಕ್ ರೊಕ್ಕ ಇದ್ರೆ ರೊಕ್ಕ ಕೊಡು ಅಂತೇಳಿ ಗಂಡ ಬೇಡ್ದ.
ಏನತ್ರಿ? ಹೌದು. ಹಾ. ಹೆಂಡತಿಗೆ ಬೇಡ್ದ.
ಹೆಂಡತಿಗೆ ಬೇಡ್ದ.
ಹೌದು.
ಹೆಂಡತಿಗೆ ಅವತ್ತೇ ಸ್ವಲ್ಪ ಸಿಟ್ಟು ಬತ್ತು.
ಹೌದು.
ಎಂದು ಏನು ಅಂದಿದ್ದಿಲ್ಲ ಅಕ್ಕಿ, ಅವತ್ತೇ ಸಿಟ್ಟು ಬತ್ತು.
ಹಾ.
ಸಿಟ್ಟು ಬಂದತ್ತಾಳ, ರೀ ಹೊಲಾನು ಮಾರ್ದ್ರಿ, ಮನಿನೂ ಮಾರ್ದ್ರಿ, ಊರ್ ತುಂಬಾ ಸಾಲಾನು ಮಾಡಿದ್ರಿ, ಒಂದು ದಿವಸ ನಾ ನಿಮ್ಗೆ ಏನು ಕೇಳಿಲ್ಲ.
ಹಾ. ಹಾ. ಹೌದು. ಕೇಳಿಲ್ಲ.
ಖರೆ ನಾ ತಂದಿರೋ.
ಇರ್ತಕ್ಕಂಥ ಕೂಲಿನಾಲಿ ಒಳಗ ನಿಮಗರು ನಿಮಗ ಊಟ, ನನಗ ಊಟ, ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲಾಗ್ಯಾವ.
ಹೌದು. ಸಾಲಲ್ಲ.
ಇಂಥ ಸಮಯದೊಳಗ ರೊಕ್ಕ ಕೇಳ್ತಿರಲ್ರಿ, ನಿಮಗ ನಾಚಿಕೆ ಬರಲ್ಲ ಅಂತ ಹೇಳಿ ಒಂದೇ ಮಾತು ಹೆಣ್ಮಗಳು ಬೈದಳು.
ಹಾ. ಬೈದು.
ಬೈದ ಕೂಡಲೇ ಅವನಿಗೆ ಎಲ್ಲಿದು ಬತ್ತು ಸಿಟ್ಟ, ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ, ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ.
ಹೌದು. ಹೌದು.
ಅವ್ವ ಅವಾಗ ಮಕ್ಕಳು ಅಪ್ಪ ಹೊಡ್ಲಿಕತ್ತ ಅಂತ ಹೇಳಿ ಆ ಮಕ್ಕಳು ಬಂದು ಅಪ್ಪನ ಕಾಲು ಹಿಡ್ಲಿಕತ್ತು, ಆ ಮಕ್ಕಳಿಗಿನ ಒದಲಿಕತ್ತ, ಮಕ್ಕಳಿಗೆ ಒದಲಿಕತ್ತ, ಹೆಂಡತಿಗೆ ಒದಲಿಕತ್ತ.
ಹೌದು.
ಹೊಡೆದು ಹೊಡೆದು ಸಾಕಾಗಿ ದಾರದ ಅಂಗಡಿ ಕಡೆಗೆ ಹೋದ. ಅಂತ ಗಿರಾಕಿನ ಅವನಿಗೆ ಗಂಟು ಬಿತ್ತು.
ಬಿತ್ರಿಪ್ಪ.
ಇಬ್ರು ದಾರು ಕುಡ್ಕೋತ ಕೂತ್ರು.
ಹಾ.
ಕೂತ್ರು. ಅವತ್ತು ಚಂತನ ತಾಯಿ ಕೆಲ್ಸಕ್ಕೆ ಹೋಗಿದಿಲ್ಲ, ಏನು ಮನ್ಯಾಗ ಮಾಡಿದಿಲ್ಲ. ಆ ಮಕ್ಕಳಿಗೆ ತುಂಬಾ ಹಸುವಾಗಿತ್ತು.
ಹೌದು.
ಮಕ್ಕಳು ಕೇಳ್ತಾವ ತಾಯಿಗೆ, ಯವ್ವಾ ಮುಂಜಾನೆ ಹಿಡಿದು ಏನೂ ಉಂಡಿಲ್ಲ, ಟೈಮ್ ಆರಲ್ಕತ್ತದ, ನಮ್ಗೆ ಏನಾರ ಉಳ್ಳಕ್ಕಿದ್ರು ಕೊಡು ತಾಯಿ ಅಂತೇಳಿ ಆರು ವರ್ಷದ ಮಗ ಕೇಳ್ತು.
ಏನತ್ರಿ? ಓ. ಹೌದು. ಹಾ. ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ನಾ ದಿನ ಕೆಲ್ಸಕ್ಕೆ ಹೋಗ್ತಿದ್ದ, ಏನಾರ ತರ್ತಿದ್ದ, ನಿಮ್ಗೆ ಉಣಿಸ್ತಿದ್ದ, ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ ನಾನು, ಮನ್ಯಾಗ ಏನೂ ಇಲ್ಲಪ್ಪ, ನಾ ಎಲ್ಲಿದ ಕೂಡ್ಲೆ ಅಂದ ಕೂಡ್ಲೇನೆ ಆರು ವರ್ಷದ ಕೂಸಿನ ಬಲ್ಯಕ್ಕೆ ಐದು ರೂಪಾಯಿ ಇದ್ದು, ಐದು ರೂಪಾಯಿ ತಗೊಂಡು ಕೂಸು ಮೆಡಿಕಲ್ಕ್ ಹೋಯ್ತು.
ಏನತ್ರಿ? ಹೌದು. ಹೌದು. ಐದು ರೂಪಾಯಿ ಇತ್ತು. ಹೌದು.
ಮೆಡಿಕಲ್ಕ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ ಐದು ರೂಪಾಯಿ ಇಟ್ಟು ಕೂಸು ಹತ್ತದ.
ಏನತ್ರಿ?
ಅಣ್ಣ ನನಗೆ ತುಂಬಾ ಹಸು ಆಗ್ಯದ, ಹಸು ಅಲಾರ್ದ ಗೋಳಿ ಕೊಡು ಅಣ್ಣ ಅಲಕತ್ತು ಆರು ವರ್ಷದ ಕೂಸ.
ಓ. ಹೌದು ಹೌದು.
ಅಣ್ಣ ನನಗೆ ತುಂಬಾ ಹಸು ಆಗ್ಯದ, ಮುಂಜಾನೆ ಹಿಡಿದು ನಾ ಊಟನೇ ಮಾಡಿಲ್ಲ, ನನಗೆ ಒಟ್ಟ ಹಸುನೇ ಆಗಬಾರ್ದು ಅಂತ ಗೋಳಿ ಕೊಡು ಅಣ್ಣ ಅಂತೇಳಿ ಐದು ರೂಪಾಯಿ ಇಟ್ಟು ಕೂಡಲೇನೆ ಆ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದು. ಹೌದು.
ಯಪ್ಪ ನೀ ಯಾರ ಮಗ ಓದಿವೋ, ಇಂಥದ್ ಯಾಕೆ ಪರಿಸ್ಥಿತಿ ಬಂದದ, ಯಾಕೆ ಗೋಳಿ ಕೇಳಕತ್ತಿದೆ ಅಂದ ಕೂಡಲೇನೆ ಅವಾಗ ಹುಡುಗ ಹೇಳ್ತಾನ, ಅಣ್ಣ ದಿನ ನಮ್ಮ ಅಪ್ಪ ಕುಡಿತಾನ, ನಮ್ಮ ಅವ್ವ ಕುಡಿತಾನ, ನಮಗನ್ ಹೊಡಿತಾನ, ನಾ ಒಂದು ದಿವಸ ಹೊಟ್ಟೆ ತುಂಬಾ ಊಟ ಮಾಡಿಲ್ಲ ಅಣ್ಣ, ಇನ್ ಮ್ಯಾಲ ನಮಗ್ ಒಟ್ಟ ಹಸು ಆಗಬಾರ್ದು, ಮೂರು ಗೋಳಿ ಕೊಡು ಅಣ್ಣ ಅಂತೇಳಿ ಕೈ ಮುಗಿಲಿಕತ್ತು ಆರು ವರ್ಷದ ಕೋಸ.
ಹೌದು. ಏನತ್ರಿ? ಹೌದು. ಹೌದು.
ಆ ಕೂಸಿನ ಮಾತು ಕೇಳಿ ಅಣ್ಣ ತಾನ, ಯಪ್ಪ ಇಂಥ ಗೋಳಿ ಇಲ್ಲಿ ಸಿಗಂಗಿಲ್ಲ, ಇನ್ನೊಮ್ಮೆ ಬರಬೇಡ, ನಿನಗ ಮೂರು ಊಟ ಕೊಡಿಸ್ತೀನಿ ಅಂತೇಳಿ ಖಾನಾವಳಿಗೆ ಹೋಗಿ ಮೂರು ಊಟ ಕೂಸಿನ ಕೈಯಾಗ ಕೊಟ್ಟ.
ಏನತ್ರಿ? ಹೌದು. ಕೊಟ್ಟ.
ಕೂಸು ತಗೊಂಡು ಮನೆಗೆ ಬಂದ ತಾಯಿ ಮುಂದೆ ಇಟ್ಟು ಹೇಳ್ತದ, ಯವ್ವ ಮೆಡಿಕಲ್ ಅಣ್ಣ ಮೂರು ಊಟ ಕೊಟ್ಟಾನ, ಆ ಊಟದಾಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ತುಂಬಾ ಹಸುವಾಗ್ಯದ ತಾಯಿ, ಆ ಬುತ್ತಿ ಬಿಚ್ಚಲಕತ್ತ ಕೂಸ.
ಏನತ್ರಿ? ಹೌದು. ಹೌದು.
ಹೆಣ್ಮಗಳು ಬುತ್ತಿ ಬಿಚ್ಚಿ ಮೂರು ಊಟ ಹೊರಗೆ ತೆಗೆದಳು.
ಹಾ.
ಆಮೇಲೆ ಮತ್ತೆ ಹೇಳ್ತದ ಕೂಸ, ಯವ್ವ ಎರಡೇ ಊಟ ಹೊರಗೆ ತೆಗಿ, ಒಂದು ಊಟ ಒಳಗೆ ಇಡು, ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದು ಬರ್ತಾನ, ಅಪ್ಪಗ ತೆಗೆದಿಡನಲ್ಲಕತ್ತ ಕೂಸ.
ಏನತ್ತ? ಹೌದು. ಹೌದು.
ಅಪ್ಪ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹೊಡೆದೋಗ್ಯಾನ. ಹೌದು.
ಯವ್ವ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು. ಅಪ್ಪ ಹಸುದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡೋಣ ಅಂದ ಕೂಡಲೇನೆ ತಾಯಿಗೆ ಸಂತೋಷ ಆಯ್ತು.
ಆಯ್ತ್ರಿಪ್ಪ.
ತಾಯಿ ಹೇಳ್ತಾಳ ಮಗನಿಗೆ, ಯಪ್ಪ ನಾ ಒಂದಲ್ಲ ಒಂದು ದಿವಸ ನಾ ಸಾಯ್ತೀನಿ, ನಿಮ್ಮ ಅಪ್ಪನ ಕೈಯಾಗೆ ಸಾಯ್ತೀನಿ.
ಏನತ್ರಿ? ಹೌದು.
ನಾ ಸಾಯ್ತೀನಿ ಅನ್ನೋದು ಗೊತ್ತದ.
ಹೌದು.
ನಿಮ್ಮ ಅಪ್ಪ ಕುಡಿದ್ರ ನಿಷೇಧಾಗ ನನಗೆ ಹೊಡಿತ, ನನಗೆ ಎಲ್ಲಿ ಬೀಳ್ತದ ಗೊತ್ತಾಗಂಗಿಲ್ಲ.
ಹೌದು.
ನಾ ಮುಂದೆ ಸತ್ತ ಬಳಕ ನಿಮ್ಮ ಅಪ್ಪಗ ನೀ ಹಿಂಗೆ ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಲಕತ್ತಾಳ.
ತಗೋಲಕತ್ತಾಳ.
ಮಗ ಭಾಷೆ ಕೊಡ್ಲಕತ್ತಾನ.
ಹೌದು.
ಅಂತ ಮಕ್ಕಳಿಗೆ ಅಂತ ಹೆಂಡತಿಗೆ ಬಂದು ಕುಡುಕ ಗಂಡ ಏನ್ ಮಾಡ್ತಾನ ಅಂತಕ್ಕಂಥದ್ದು ಒಂದೇ ನುಡಿ ಒಳಗೆ ಮುಕ್ತಾಯ ಆಗ್ತದ.
ಹೌದು.
ಹಗಲಿರುಳು ದುಡಿದು ತಾಯಿ ಮಕ್ಕಳನ್ನ ಸಲುತ್ತಾಳ, ಅಕಿನ ಕಷ್ಟ ದೇವರ ಬಲ್ಲ. ರೊಕ್ಕ ಕೊಡಾಳಂತ ಹೆಂಡತಿನ ಮ್ಯಾಲ ತಿಂತನ
ಕರ ಕರ ಹಲ್ಲ.
ಮಕ್ಕಳ ಕರ್ಕೊಂಡು ತಾಯಿ
ಮನೆಯಾಗ ಮನೆಗೆ
ಗಂಡ ಕೊಡೋದು ಅವ
ಬಾತಾನ ಪುಲ್ಲ
ನಿದ್ದೆ ಹತ್ತಿದ ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಏ ನಿದ್ದೆ ಹತ್ತಿದ ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಅಂತ ಕಡಗಾಲ ಕುತ್ತಿಗೆಗೆ ಎಟ್ಟಂದು ಕೊಡಗಾಲ. ಅಂತ
ಶಿವನೇ ಎಂತ
ಕಡಗಾಲ ಕುತ್ತಿಗೆಗೆ ಎಟ್ಟಂದು ಕೊಡಗಾಲ. ಕುಡದ ಗಂಡನ ಜೋಡಿ ಬಾಳ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಏ ಮಡದಿ ಮಕ್ಕಳ ಕೊಂದು ಸುಡಗಾಡ ಮಾಡ್ಯ ನಮ್ಮನಿ, ತಾ ಹೋಗಿ ಸೇರ್ಕೊಂಡನ ಜೇಲ. ಆ ಮಜ್ಜಾ ಮಾಡಿದಕ್ಕಾಗಿ ಸಜಾಗಿ ಹೋಯಿತೋ ಕಲಿಯುಗದ ಕುಡುಕರ.
ಈ ಲೀಲಾ.
ಶಿವನಿಗೆ ಶಿವರಾಯ
ಒಳಗೆ ಬರಬೇಡಿ.
ಹೋದಾಗ ಬಂದು ಜಾಗೃತಿ ಇರುವಂತ ಚಟದಾಗ ಐತ್ಯಪ್ಪ ನಿಮ್ಮ
ನಿಮ್ಮ ಶೀಲ.
ಏ ಭವದಾಗ ಬಂದು ಜಾಗೃತಿ ಇರುವಂತ ಚಟದಾಗ ಐತ್ಯಪ್ಪ
ನಿಮ್ಮ ಶೀಲ.
ಏ ಮಜ ಏ ಮಜಾ ಮಾಡಿದಕ್ಕಾಗಿ ಸಜಾಗಿ ಹೋಯ್ತು ಕಲಿಯುಗದ ಕುಡುಕರ ಈ ಲೀಲಾ. ಮಜಾ ಮಾಡಿದಕ್ಕಾಗಿ ಸಜಾಗಿ ಹೋಯ್ತು ಕಲಿಯುಗದ ಕುಡುಕರ ಈ ಲೀಲಾ.
ಕಡಗಾಲ
ಇಟ್ಟಂಗ ಕೊಡಗೋಲ ಎಂತ ಕೆಡಗಾಲ.
ಕುಡದ ಗಂಡನ ಜೋಡಿ ಬಾಳೆ ಮಾಡೋದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡದ ಗಂಡನ ಜೋಡಿ ಬಾಳೆ ಮಾಡೋ.